ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಆತ್ಮೀಯ ವೀಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇವತ್ತೊಂದು ವಿಶೇಷ ಪರಿಹಾರ ನಿಮಗೋಸ್ಕರ. ನಿಮಗೆಲ್ಲರಿಗೂ ಕೂಡ ನಾನು ಹೇಳುವಂಥ ಈ ಪರಿಹಾರ ಬಹಳ ಯೂಸ್ ಆಗುತ್ತೆ. ಒಂದಷ್ಟು ಜನ ಇದನ್ನು ನೋಡೇ ನೋಡ್ತಾರೆ. ಯಾಕಂದರೆ ಬಹಳ ಇದರಲ್ಲಿ ತೊಂದರೆಗಳು, ಕಷ್ಟಗಳನ್ನ ಅನುಭವಿಸಿ ಇರ್ತಕ್ಕಂಥವ್ರು ಬಹಳಷ್ಟು ಜನ ಇದ್ದಾರೆ. ನೋಡೋಣ ಯಾರ್ಯಾರಿಗೆ ಅನುಕೂಲ ಆಗುತ್ತೆ, ಯಾರ್ಯಾರು ಇದನ್ನು ಮಾಡ್ಕೊಳ್ತಾರೆ, ಅವ್ರಿಗೆಲ್ಲರಿಗೂ ಕೂಡ ನಾವು ವಿಶೇಷವಾಗಿ ಯಾವುದನ್ನು ಮುಚ್ಚಿಟ್ಟು ಇಟ್ಟು ಇಲ್ದೇನೆ ಎಲ್ಲನೂ ಕೂಡ ನಿಮಗೆ ನಾನು ಹೇಳ್ತೀನಿ. ನೋಡಿ, ನಮ್ಮ ಸಿಸ್ಟರ್ದು ಮದುವೆ ಇತ್ತು. ಮದುವೆ ಇದ್ದಾಗ ಆ ಟೈಮಲ್ಲಿ ಬಹಳ ಕಷ್ಟ ನಮಗೆ. ಬಹಳ ಕಷ್ಟ ಅಂದರೆ ಒಂದು ಯಕ್ಷಿಣಿ ಆರಾಧನೆಯನ್ನು ಮಾಡೋದು, ಆರಾಮಾಗಿ ಮನೇಲಿ ಕೂತ್ಕೊಳ್ಳೋದು, ಯಾರಾದರೂ ನಮ್ಮನ್ನು ಹುಡ್ಕೊಂಡು ಬಂದರೆ ಅವರಿಗೆ ಒಂದಷ್ಟು ಪರಿಹಾರಗಳನ್ನ ಕೊಡೋದು, ಅವ್ರು ಏನು ಕೊಡ್ತಾರೋ ಅದನ್ನು ಈಸ್ಕೊಳ್ಳೋದು, ಸುಮ್ಮನೆ ಇರೋದು, ಇದೇ ರೀತಿಯ ಜೀವನ ಇರೋದ್ರಿಂದ ಒಂದು ಸಣ್ಣದಾಗಿರ್ತಕ್ಕಂಥ ಒಂದು ಚೀಟಿಯನ್ನು ನಾನು ಹಾಕಿದ್ದೆ. ಅದು ರಾಜರಾಜೇಶ್ವರಿ ನಗರದಲ್ಲಿ ಹಾಕಿದ್ದು ಹಾಕಿರ್ತಕ್ಕಂಥ ಚೀಟಿ. ಚೀಟಿಯನ್ನು ಹಾಕಿದೆ. ಅದು ಚೀಟಿ ಹಾಕೋಕ್ಕೆ ಏನು ಕಾರಣ ಅಂದರೆ, ನಮ್ಮ ಒಬ್ಬರು ಕ್ಲೈಂಟ್ಸು, ಅಂದರೆ ತಂಗಿ ಥರ, ಅವರು ಇದನ್ನು ನನ್ನ ಕೈಲಿ ಹಾಕ್ಸಿದ್ರು. ಸೊ ನಾನು ಆ ಒಂದು ಚೀಟಿಯನ್ನು ಕಟ್ಕೊಂಡು ಹೋಗ್ತಾ ಇದ್ದೆ ತಿಂಗಳು ತಿಂಗಳು ನಮ್ಮ ಕೈಲಿ ಏನೇನೋ ಸ್ವಲ್ಪ ಕಷ್ಟ ಎಲ್ಲ ಪಟ್ಟು ಆ ಚೀಟಿಯನ್ನು ಕಟ್ಕೊಂಡು ಹೋಗ್ತಾ ಇದ್ದೆ. ನಮ್ಮ ಸಿಸ್ಟರ್ ಮದುವೆ ಬಂದುಬಿಡ್ತು. ಆ ಮದುವೆ ಸಂದರ್ಭದಲ್ಲಿ ಚೀಟಿಯನ್ನು ಇನ್ನೊಂದು ತಿಂಗಳಿದೆ, ಮುಂಚೆನೇ ನಾವು ತೊಗೊಂಬಿಡೋಣ ಅಂಥೇಳಿ ನಾವು ಆರ್ ಆರ್ ನಗರಕ್ಕೆ ಹೋದ್ವಿ. ಹೋದರೆ ಒಂದಷ್ಟು ಜನ ಆ ಅಂಗಡಿ ಬಾಗಿಲಲ್ಲಿ ನಿಂತಿದ್ದರು. ಕಾರಣ ಏನು ಅಂದರೆ, ಆ ಚೀಟಿ ಯಾರು ನಡೆಸ್ತಾ ಇದ್ರೋ ಅವರು ಅದನ್ನು ತಗೊಂಡು ಓಡೋಗ್ಬಿಟ್ಟಿದ್ದ, ಸಿಕ್ಕಿಲ್ಲ ನಮ್ಗೆ. ಅವಾಗ ಹೆಂಗಾಗೋಯ್ತು ಅಂದರೆ, ಫಸ್ಟೇ ತುಂಬ ಕಷ್ಟದಲ್ಲಿದ್ದೀವಿ, ಹಾಂ ಮದುವೆಗೆ ಅಂಥೇಳಿ ನಾವು ಚೀಟಿ ತೊಗೊಳಕ್ಕೆ ಅಂತ ಬಂದಿದ್ದು, ಅಂಥ ಸಂದರ್ಭದಲ್ಲಿ ಹಿಂಗಾಗೋಯ್ತಲ್ಲ ಅಂಥೇಳಿ ಬಹಳ ಒಂದು ಮನಸ್ಸಿಗೆ ಬೇಜಾರಾಯಿತು. ಸರಿ, ನ್ಯಾಯವಾಗಿ ಏನಿದೆಯೋ ಅದನ್ನು ಆ ಯಕ್ಷಿಣಿನೇ ನಮ್ಗೆ ತಿಳಿಸ್ಲಿ ಅಂಥೇಳಿ ದೀಪ ಯಕ್ಷಿಣಿ ಮುಖಾಂತರ ಒಂದು ಪ್ರಶ್ನೆಯನ್ನು ಹಾಕಿದ್ವಿ. ಹಾಕಿದಾಗ ಆ ಹಣ ಖಂಡಿತವಾಗ್ಲೂ ಬರುತ್ತೆ, ಮೋಸ ಆಗಲ್ಲ, ಆದರೆ ಸ್ವಲ್ಪ ಕಷ್ಟಪಡಬೇಕು ಅಂತಕ್ಕಂಥ ವಿಚಾರ ಬಂತು. ಬಂದಾಗ ನಾವೇನು ಮಾಡಿದ್ವಿ, ಸ್ವಪ್ನ ಯಕ್ಷಿಣಿ ಆರಾಧನೆಯನ್ನು ಮಾಡಿ ಸ್ವಪ್ನ ಯಕ್ಷಿಣಿ ಕನ್ಸಲ್ಲಿ ಬರೋ ಥರ ನಾವು ಒಂದು ಪ್ರಾರ್ಥನೆಯನ್ನು ಮಾಡಿದ್ವಿ. ಅದಾಗಿದ್ದು ಒಂದು ಆರು ದಿನಕ್ಕೆ ಆ ಯಕ್ಷಿಣಿ, ಸ್ವಪ್ನ ಯಕ್ಷಿಣಿ ಬಂದಳು. ಬಂದು ವಿಶೇಷವಾಗಿರ್ತಕ್ಕಂಥ ಭೂತ ಯಕ್ಷಿಣಿಯ ಆರಾಧನೆಯನ್ನು ಮಾಡಿದ್ರೆ ಖಂಡಿತವಾಗ್ಲೂ ಈ ದುಡ್ಡು ವಾಪಸ್ ಬರುತ್ತೆ. ಆ ವ್ಯಕ್ತಿ ಇಂಥ ಇಂಥ ಜಾಗದಲ್ಲಿದ್ದಾನೆ, ಇಂಥ ಕಡೆ ಇದ್ದಾನೆ, ಅನುಕೂಲ ಆಗುತ್ತೆ ನೋಡಿ ಅಂತಕ್ಕಂಥ ವಿಚಾರ ನಮಗೆ ಬಂತು. ಬಂದಾಗ ಏನು ಮಾಡೋದಾಯಿತು, ಇಲ್ಲಿ ಈ ಕಡೆ ಜನಗಳೆಲ್ಲ ಕಂಪ್ಲೇಂಟ್ ಕೊಟ್ಬಿಟ್ಟಿದ್ರು, ಕೆಲವರೆಲ್ಲ ಬಹಳ ಒಂದು ತೊಂದರೆಯಲ್ಲಿದ್ದರು. ನನ್ನ ಜೊತೆಗೆ ಪಾಪ ತುಂಬ ಬಡ ಹೆಂಗಸು, ಮನೆ ಕೆಲಸ ಮಾಡ್ತಕ್ಕಂಥ ಒಂದು ಹೆಂಗಸು, ಅವ್ಳು ಬಂದು ಏನಾದ್ರು ಗುರುಗಳೇ ನಿಮ್ಗೆ ಏನಾದ್ರು ಒಂದು ದಾರಿ ಇದ್ದರೆ ನನಗೂ ಸ್ವಲ್ಪ ಹೇಳ್ಕೊಡಿ ಅಂತ ತಿಳಿಸಿದ್ಲು. ನಾನು ಅವರಿಗೆ ಫೋನ್ ಮಾಡಿದೆ, ನೋಡಮ್ಮ ನಾನು ಒಂದು ಪೂಜೆ ಮಾಡ್ತಾಯಿದ್ದೀನಿ, ಅದೇನಾದರೂ ಒಂದು ಅನುಕೂಲ ಆಯಿತು ಅಂದರೆ ನಿನಗೂ ಕೂಡ ಅದನ್ನು ಹೇಳ್ತೀನಿ, ನೀನು ಮಾಡ್ಕೋ. ಯಾಕಂದರೆ ಅವ್ರವ್ರ ಅವ್ರವ್ರ ಸ ಇದಕ್ಕೆ ಅವ್ರವ್ರಿಗೆ ಹೊಣೆ, ಬೇರೆ ಯಾರೂ ಅದನ್ನು ಮಾಡೋಕ್ಕೆ ಬರೋಲ್ಲ. ಈಗ ನಾನು ನಾನು ಕೊಟ್ಟಿದ್ದೀನಿ, ನಾನು ಕಲೆಕ್ಟ್ ಮಾಡ್ಕೋಬೇಕು, ನೀನು ಕೊಟ್ಟಿದ್ದಾಗ ನಿನಗೆ ಅದು ಕೊಡ್ತೀನಿ ನಾನು, ನೀನು ಮಾಡು. ಆಯಿತು ಗುರುಗಳೇ, ನೀವು ಹೇಳ್ದಂಗೆ ಮಾಡ್ತೀನಿ ಅಂತ ಹೇಳಿದ್ರು. ಸರಿ ಆಯಿತು ಅಂತಕ್ಕಂಥ ಒಂದು ವಿಚಾರ ನನಗೆ ಗೊತ್ತಾದ ತಕ್ಷಣ ನಾನು ವಿಶೇಷವಾಗಿರ್ತಕ್ಕಂಥ ಮಂತ್ರ ಜಪವನ್ನು ಒಂದು ಲಕ್ಷದ ಎಂಟು ಸಲ ಆ ಜಪವನ್ನು ಮಾಡಿದೆ. ಅದಕ್ಕೆ ನನಗೆ ಸುಮಾರು ಒಂದು ಹದಿನೆಂಟು ದಿನಗಳ ಕಾಲ ನನಗೆ ಟೈಮ್ ತಗಲ್ತು. ಬಹಳ ಈಸಿಯಾಗಿರ್ತಕ್ಕಂಥ ಮಂತ್ರ, ಆದರೂ ಕೂಡ ಒಂದು ಹದಿನೈದು ದಿವಸ ನಂಗೆ ಬೇಕಾಯಿತು. ಹದಿನಾಲ್ಕು ದಿವಸ ಆದ ತಕ್ಷಣವೇ ನನಗೆ ಒಂದು ವ್ಯಕ್ತಿಯಿಂದ ಫೋನ್ ಬರುತ್ತೆ, ಒಬ್ಬರು ನಿಮಗೆ ಸ್ವಲ್ಪ ದುಡ್ಡು ಕೊಡಬೇಕು ಅಂತ ಕರೀತಾ ಇದ್ದಾರೆ, ಇಂಥ ಜಾಗಕ್ಕೆ ನೀವು ಬನ್ನಿ, ನಿಮ್ಗೆ ಅದೇನೋ ಕೊಡಬೇಕಾಗಿರ್ತಕ್ಕಂಥ ದುಡ್ಡಂತೆ ಅಂತ. ಸೊ ಅವಾಗ ನಾನೇನು ಮಾಡ್ತೀನಿ ಅಂದರೆ ಇವ್ರಿಗೆ ನಾನು ವಿಷಯ ತಿಳಿಸ್ತೀನಿ ಈ ಅಮ್ಮಂಗೆ. ಅವಾಗ ಅವ್ರೇನು ಮಾಡ್ತಾರೆ, ಇಲ್ಲ ಗುರುಗಳೇ ನಾನು ತುಂಬ ಅರ್ಜೆಂಟು, ನನಗೆ ಆ ಕೆಲಸದವ್ರ ಮನೇಲಿ ಮದುವೆ ಇದೆ ಅಂತೆ, ನಾನು ಅಲ್ಲಿ ಇರಲೇಬೇಕು, ನಾನು ಬರೋಕ್ಕಾಗಲ್ಲ, ನೀವೇ ಹೋಗಿ ತಗೊಳ್ಳಿ ನೋಡಿ ಅಂತ. ಆವಾಗ ಓ ಇದೇನೋ ಸರಿ ಹೋಗ್ತಾ ಇಲ್ಲ ಅಂಥೇಳಿ ನಾನೇನು ಮಾಡಿದೆ, ಅಲ್ಲಿಗೆ ಆ ಜಾಗಕ್ಕೆ ಹೋದಾಗ ಈ ವ್ಯಕ್ತಿ ಏನು ಮಾಡಿದ್ದಾನೆ, ಚೀಟಿ ಹಾಕಿ ತೊಗೊಂಡೋಗಿರ್ತಕ್ಕಂಥ ವ್ಯಕ್ತಿ ಅವನು ಅವ್ರ ರಿಲೇಷನ್ ಒಬ್ಬರಿಗೆ ಕರೆದು ಇವರಿಗೆ ಈ ಥರ ದುಡ್ಡು ಕೊಟ್ಬಿಡಿ, ಎಲ್ಲರಿಗೂ ಒಂದು ಸ್ವಲ್ಪ ಸ್ವಲ್ಪ ಮಾಡಿ ತೀರಿಸ್ತೀನಿ ನಾನು ಅಂಥೇಳಿ ಮೊದಲನೇ ಕಂತಿನ ಥರ ನಮಗೆ ಆ ದುಡ್ಡು ಏನು ಚೀಟಿ ದುಡ್ಡಿತ್ತು ಅದನ್ನು ಕಟ್ಟಿರೋ ಅಷ್ಟು ದುಡ್ಡನ್ನು ವಾಪಸ್ ಕೊಟ್ಟಿದ್ದಾನೆ. ಕೊಟ್ಟಿದ್ದಾಗ ನಾವೇನು ಮಾಡಿದ್ವಿ, ಆ ದುಡ್ಡನ್ನು ತೊಗೊಂಬಂದ್ವಿ. ತೊಗೊಂಬಂದು ಆ ದುಡ್ಡಲ್ಲಿ ಒಂದಷ್ಟು ದುಡ್ಡನ್ನು ಎತ್ತಿಟ್ಟು ಹೊರನಾಡು, ಕಟೀಲು ಮತ್ತು ಶೃಂಗೇರಿಗೆ ಈ ದುಡ್ಡನ್ನು ಒಂದು ಸ್ವಲ್ಪ ಸ್ವಲ್ಪ ಕಳಿಸ್ಕೊಟ್ವಿ. ಮಿಕ್ಕಿದ್ದನ್ನು ನಮ್ಮ ತಂಗಿ ಮದುವೆನ ತುಂಬ ಚೆನ್ನಾಗಿ ಸುಸೂತ್ರವಾಗಿ ನಡೀತು ಆ ಯಕ್ಷಿಣಿಯ ಒಂದು ಆರಾಧನೆಯಿಂದ. ಈ ಕಡೆ ಏನಾಯಿತು, ನಾನು ಅವ್ರಿಗೆ ಹೇಳಿದ್ದೆ, ಇನ್ನೊಬ್ರು ಇದ್ದಾರೆ ಪಾಪ ತುಂಬ ಕಷ್ಟಪಡ್ತಾ ಇದ್ದಾರೆ, ಅವ್ರಿಗೂ ಒಂಚೂರು ಸಹಾಯ ಮಾಡಿ ಅಂತ ಹೇಳಿದ್ದೆ ನಾನು. ಆ ರಿಲೇಷನ್ ಏನು ಮಾಡಿದ್ದಾರೆ ಅವ್ರಿಗೂ ಹೇಳಿದ್ದಾರೆ. ಮಾಡಿದ್ಮೇಲೆ ಈ ಅಮ್ಮ ಏನು ಮಾಡ್ತಾ ಇದ್ದಾಳೆ, ಇಲ್ಲಿ ಸಿದ್ಧಿ ಮಾಡ್ಕೋತಾ ಇದ್ದಾಳೆ. ಕೊನೆಗೆ ಇನ್ನೇನು ಅವ್ರದ್ದು ಕೂಡ ಕಂಪ್ಲೀಟ್ ಆಗ್ತಾ ಇದೆ. ಅವಾಗ ಬಂದು ನನ್ನ ಹತ್ರ ಕೇಳಿದ್ರು, ಸ್ವಾಮಿ ಇಷ್ಟು ದಿನ ತನಕ ಏನು ಇಲ್ಲ, ನನಗಾಗಲೇ ಸಿಕ್ಕಾಗೋಯ್ತಮ್ಮ, ನಿನಗೆ ನಾನು ಹೇಳಿದ್ದೀನಿ, ಇದನ್ನು ಕಂಪ್ಲೀಟ್ ಮಾಡ್ಕೊಂಡು ಹೋದರೆ ನಿಂಗೆ ಅನುಕೂಲ ಆಗುತ್ತೆ ನೋಡು ಅಂದೆ. ಅವಾಗೇನು ಮಾಡಿದ್ರು, ಒಂದು ಈ ಅಮ್ಮ ಹಂಗೆ ಮಾಡಿಲ್ಲ, ಫಸ್ಟು ಹೇಳಿದ ತಕ್ಷಣ ಹೋದ್ಲು. ಅವಾಗಿಲ್ಲ ಅವ್ರು ಸಿಕ್ಕಿಲ್ಲ ನನಗೆ, ಸಿಕ್ಕಿದಾಗ ಹೇಳ್ತೀನಿ ಹೋಗಮ್ಮ ಅಂತ ಜೋರು ಮಾಡಿ ಕಳಿಸ್ಬಿಟ್ಟಿದ್ದಾರೆ. ಕೆಲಸದವ್ರಲ್ವಾ, ಹಾಗಾಗಿ ಅವರು ಜೋರು ಮಾಡಿ ಕಳಿಸ್ಬಿಟ್ಟಿದ್ದಾರೆ. ಆಮೇಲೆ ಇವ್ರು ಕಂಪ್ಲೀಟ್ ಮಾಡಿಕೊಂಡು ಆ ಯಕ್ಷಿಣಿನ ಪ್ರಾರ್ಥನೆ ಮಾಡಿಕೊಂಡು ಎಲ್ಲ ಕಡೆಯೂ ದುಡ್ಡನ್ನು ಕಳಿಸಿ, ಗುರುಗಳು ಹೇಳ್ದಂಗೆ ನಾನು ಹೋಗ್ತೀನಿ, ನಾನು ಮತ್ತೆ ದುಡ್ಡನ್ನು ಕಳಿಸ್ತೀನಿ ಅಂತ ಹೇಳ್ಬಿಟ್ಟು ಮತ್ತೆ ಅವ್ರು ಹೋಗಿದ್ದಾರೆ. ಹೋದಾಗ ಅವ್ರ ದುಡ್ಡು ಅವ್ರಿಗೆ ಸಿಕ್ಬಿಡ್ತು.
ಸೊ ಈ ಒಂದು ಕಾನ್ಸೆಪ್ಟಲ್ಲಿ ನಾನೇನು ಮಾಡಿದೆ ಅಂದರೆ, ಒಂದಷ್ಟು ಜನಗಳಿಗೆ ಯಾರಿಗೆ ಈ ಥರ ಮೋಸಗಳಾಗಿದೆಯೋ, ಇದೊಂದೇ ಅಲ್ಲ, ಬಡ್ಡಿ ದುಡ್ಡಾಗಲಿ, ಚೀಟಿ ದುಡ್ಡಾಗಲಿ, ಅಥವಾ ಯಾವ ಥರದ ದುಡ್ಡಿದ್ರೆ ಅದಕ್ಕೆ ಒಂದು ಆ ಒಂದು ಮಂತ್ರವನ್ನು ನಾವು ಅವನಿಗೆ ಕೊಟ್ಟೆ. ಕೊಟ್ಟವ್ರಿಗೆಲ್ಲರಿಗೂ ಕೂಡ ಒಂದಷ್ಟು ಅನುಕೂಲ ಆಗ್ತಾ, ಕೊಟ್ಟಿರೋವಂಥ ಹಣ ವಾಪಸ್ ಆಗ್ತಾ ಬಂತು. ಆವಾಗ ಒಳ್ಳೆ ರಿಸಲ್ಟ್ ಸಿಗ್ತಾ ಇದೆಯಲ್ಲ ಅಂಥೇಳಿ ಒಂದು ಸ್ವಲ್ಪ ದೊಡ್ಡ ರೇಂಜಲ್ಲಿ ನಾನು ಮಾಡತ್ ಮಾ ಹೇಳ್ತಾ ಇದ್ದೀನಿ ಆ ಮಂತ್ರನ. ಆದರೆ ಕೆಲವರಿಗೆ ನಾನು ಈ ಮಂತ್ರವನ್ನು ಕೊಡಲ್ಲ. ಯಾರು ಅಂದರೆ ಅನ್ಯಾಯದಲ್ಲೇ ಅನ್ಯಾಯವನ್ನು ಮಾಡುವಂಥವ್ರಿಗೆ, ಸುಮ್ಮ ಸುಮ್ಮನೆ ಯಾವುದೋ ಒಂದು ಆನ್ಲೈನು ಅಲ್ಲಿ ಇಲ್ಲಿ ಇರುತ್ತೆ ಆ ದುಡ್ಡುಗಳು, ಅಂಥ ದುಡ್ಡುಗಳೆಲ್ಲ ಇದ್ದರೆ ಫಸ್ಟ್ ಪ್ರಶ್ನೆಯನ್ನು ಹಾಕಿ ಆ ದೇವಿ ಪರ್ಮಿಷನ್ ಕೊಟ್ಟ ಮೇಲೇ ಈ ಮಂತ್ರಸಿದ್ಧಿಯನ್ನು ನಾನು ಕೊಡುವಂಥದ್ದು. ಈ ಮಂತ್ರಸಿದ್ಧಿ ತೊಗೊಂಡವ್ರಿಗೆಲ್ಲ ಈಗ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಎಲ್ಲರಿಗೂ ಕೂಡ ಅನುಕೂಲ ಆಗಿದೆ. ಇನ್ನೂ ಟೆನ್ ಪರ್ಸೆಂಟ್ ಯಾಕೆ ಅಂತ ಹೇಳಿದ್ರೆ ಅವರೆಲ್ಲ ಇನ್ನೂ ಮಾಡ್ತಾ ಇದ್ದಾರೆ. ಮಾಡಿದ ಮೇಲೆ ಇವರು ಕೊಟ್ಟಿರೋ ಸಾಲ ಏನಿದೆ ಪಿನ್ ಟು ಪಿನ್ ಎಲ್ಲ ವಸೂಲಾಗುತ್ತೆ ನ್ಯಾಯವಾಗಿ. ಯಾವುದೇ ಆಗಲಿ, ಇಂಟ್ರೆಸ್ಟ್ ಆಗಲಿ, ಅದಾಗಲಿ ಇದಾಗಲಿ, ಯಾವುದು ಬರ್ದೇನೆ ನ್ಯಾಯವಾಗಿ ಏನು ದುಡ್ಡು ಬರಬೇಕು ಅದೆಲ್ಲ ಬರುತ್ತೆ. ಆ ಸಾಲ ವಾಪಸ್ ಬರಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ಅದ್ಭುತವಾಗಿರ್ತಕ್ಕಂಥ ಮಂತ್ರವನ್ನು ಆ ಒಂದು ಸಮಯದಲ್ಲಿ ಆ ಒಂದು ನಕ್ಷತ್ರದಲ್ಲಿ ಪ್ರಾರಂಭ ಮಾಡಿ ಅದನ್ನು ಕರೆಕ್ಟಾಗಿ ಆ ಹೇಳಿರುವಂಥ ಸಂಖ್ಯೆ ಆ ಸಂಖ್ಯೆಯಲ್ಲಿ ಮುಗಿಸಿದಾಗ ಆ ದೇವಿ ಖಂಡಿತವಾಗ್ಲೂ ಅವ್ರೆಂಥ ಅತಳ ವಿತಳ ಸುತಳ ಪಾತಾಳ ತಳಾತಳಗಳಲ್ಲಿದ್ದರೂ ಕೂಡ ವಾಪಸ್ ಅವ್ರಿಗೆ ದುಡ್ಡು ಕೊಡಲೇಬೇಕು ಅಂತ ಹೇಳಿ ಓಡ್ ಬಂದು ದುಡ್ಡು ಕೊಟ್ಬಿಟ್ಟು ಹೋಗ್ಬಿಡ್ತಾರೆ. ಅಂಥ ಅದ್ಭುತವಾಗಿರ್ತಕ್ಕಂಥ ಒಂದು ಮಂತ್ರ ದೇವಿ ಮಂತ್ರ. ಆ ಮಂತ್ರವನ್ನು ನಾನು ಹೇಳಬೇಕು ಅಂದರೆ ಫಸ್ಟು ಪ್ರಶ್ನೆ ಹಾಕ್ಕೋಬೇಕು. ಯಾರಿಗಾದರೂ ಇದರ ಅನುಕೂಲ ಪ್ರಯೋಜನ ಪಡಬೇಕು ಅಂದರೆ ನಮ್ಮ ನಂಬರನ್ನು ಸಂಪರ್ಕ ಮಾಡಿ ಬನ್ನಿ, ನಿಮಗೆಲ್ಲ ಆ ಒಂದು ಪ್ರಶ್ನೆಯನ್ನು ಹಾಕಿ ನೋಡ್ತೀನಿ. ಅಲ್ಲಿ ಒಂದು ಒಳ್ಳೆಯ ರಿಸಲ್ಟ್ ಬಂತು ಅಂದರೆ ಖಂಡಿತವಾಗ್ಲೂ ಕೂಡ ನಿಮಗೆ ಆ ಒಂದು ಮಂತ್ರವನ್ನು ಕೊಡ್ತೀನಿ, ಅದನ್ನು ಸಿದ್ಧಿ ಮಾಡ್ಕೊಳ್ಳಿ, ಬಹಳಷ್ಟು ಅನುಕೂಲ ಆಗುತ್ತೆ. ಸೊ ನಿಮಗೆ ಇನ್ನು ಹೆಚ್ಚಿನ ಒಂದು ಮಾಹಿತಿ ಬೇಕು ಅಂದರೆ ನಮ್ಮ ಡಿಸ್ಪ್ಲೇಲಿ ಅವಾಗವಾಗ ನಂಬರ್ಗಳು ಬರ್ತಾ ಇರುತ್ತೆ, ಆ ನಂಬರ್ ನೋಡಿಕೊಂಡು ಫೋನ್ ಮಾಡ್ಬೋದು, ಫೋನ್ ಮಾಡ್ಕೊಂಡು ಬರ್ಬೋದು. ಇದರಿಂದ ನೀವು ಚೆನ್ನಾಗಿ ಒಳ್ಳೆಯ ಒಂದು ಪ್ರಯೋಜನವನ್ನು ಮಾಡ್ಕೋಬೋದು. ಯಾಕಂದರೆ ನೋಡಿ, ಪೊಲೀಸಿಗೆ ಹೋಗಿರ್ತೀರ, ಒಂದಷ್ಟು ಜನಗಳಿಗೆ ಬಿಟ್ಟು ಹುಡುಕ್ಸಿರ್ತೀರ, ಎಲ್ಲ ಮಾಡಿರ್ತೀರ, ಕೊನೆಗೆ ಎಲ್ಲೂ ನಿಮಗೆ ಅದು ಅನುಕೂಲ ಆಗಿಲ್ಲ ಅಂದರೆ ಈ ಒಂದು ಪರಿಹಾರದಲ್ಲಿ ಮಾತ್ರ ಖಂಡಿತವಾಗ್ಲೂ ಆ ದೇವಿ ಹೇಳಿದ್ರೆ ನಿಮಗೆ ಅನುಕೂಲ ಆಗೇ ಆಗುತ್ತೆ, ನಿಮ್ಮ ದುಡ್ಡು ಎಲ್ಲೂ ಹೋಗಲ್ಲ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ನಮಸ್ಕಾರ.